ಡಾಕ್ಟರ್ shivarajkumar ಅವರ ಮುಂದಿನ ಒಂಬತ್ತು ಸಿನಿಮಾಗಳು ಈ ರೀತಿ ಬರಲಿವೆ. ಉತ್ತರಕಾಂಡ ಈ ವರ್ಷ ಬಿಡುಗಡೆಯಾಗುವ ಬಹು ನಿರೀಕ್ಷಿತ ಸಿನಿಮಾ. ರೋಹಿತ್ ಪದಕಿ ನಿರ್ದೇಶನದಲ್ಲಿ ಉತ್ತರಕಾಂಡ ಸಿನಿಮಾ ಮೂಡಿ ಬರುತ್ತಿದೆ. ಡಾಲಿ ಧನಂಜಯ್ ರಗ್ಗಡ್ ಅವತಾರದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. bairathi ranagal ಈ ವರ್ಷ ಎಲ್ಲಕ್ಕಿಂತ ಮೊದಲು ಬಿಡುಗಡೆಯಾಗಲಿರುವ ಶಿವಣ್ಣ ಅವರ ಸಿನಿಮಾ ಇದು. ಮಫ್ತಿ ಚಿತ್ರದ ಮುಂದುವರೆದ ಭಾಗವಾಗಿ ಈ ಸಿನಿಮಾ ರಿಲೀಸ್ ಆಗುತ್ತಿದೆ. ಆ ನಂತರ ಶಿವಗಣ. ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು shivarajkumar ಅವರು ಜೊತೆಯಾಗಿ ನಟಿಸುತ್ತಿರುವ ಸಿನಿಮಾ ಇದು. ಆ ನಂತರ ಸಿನಿಮಾ ಎಂದರೆ ನೀ ಸಿಗುವರೆಗೂ. ಈ ಸಿನಿಮಾದಲ್ಲಿ ಶಿವಣ್ಣ ನಾಯಕರಾಗಿ ನಟಿಸುತ್ತಿದ್ದಾರೆ. ಸ್ವಾತಿ ವನಪಳ್ಳಿ, ಶ್ರೀಕಾಂತ್ ಧೂಳಿಪುಡಿ ಮತ್ತು ನರಳ ಶ್ರೀನಿವಾಸ ರೆಡ್ಡಿ ಚಿತ್ರಕ್ಕೆ ಬಂಡವಾಳವನ್ನು ಹೂಡಿದ್ದಾರೆ. ಫಾರ್ಟಿ ಫೈವ್ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ನಿರ್ದೇಶನದಲ್ಲಿ ಈ ಸಿನಿಮಾದಲ್ಲಿ shivarajkumar, Upendra, Raj B Shetty ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಭೈರವನ ಕೊನೆ ಪಾಠ ಸಪ್ತ ಸಾಗರದಾಚೆ ಎಲ್ಲೋ ನಿರ್ದೇಶಕ ಹೇಮಂತ್ ರಾವ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಮುಂದಿನ ವರ್ಷ ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಶಿವಣ್ಣ ಇದೇ ಮೊದಲ ಬಾರಿಗೆ ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆ ನಂತರದ ಸಿನಿಮಾ ಎಂದರೆ ಕರುನಾಡ ಚಕ್ರವರ್ತಿ shivarajkumar ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಅಶ್ವತ್ಥಾಮ. ಈ ಚಿತ್ರದಲ್ಲಿ shivarajkumar ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಕೂಡ ಹೇಳಲಾಗುತ್ತಿದೆ. ಆ ನಂತರದ ಸಿನಿಮಾ ಎಂದರೆ ಆರ್ ಡಿ ಎಕ್ಸ್. ರವಿ ಅರಸು ನಿರ್ದೇಶನದಲ್ಲಿ shivarajkumar ನಟನೆಯ ಆರ್ ಡಿ ಎಕ್ಸ್ ಸಿನಿಮಾವು ಬರಲಿದೆ. ಆ ನಂತರ ಸಿನಿಮಾ ಎಂದರೆ S R K cinema. Lucky Gopal ನಿರ್ದೇಶನದಲ್ಲಿ ಈ ಸಿನಿಮಾ ತೆರೆಗೆ ಬರಲು ಸಜ್ಜಾಗಿದೆ. ಇನ್ನು ಈ ರೀತಿಯಾಗಿ ಶಿವಣ್ಣ ನಟಿಸಿರುವ bairathi ranagal, ಉತ್ತರಕಾಂಡ, ಶಿವಗಣ, ನೀ ಸಿಗುವರೆಗೂ, ಫಾರ್ಟಿ ಫೈವ್, ಭೈರವನ ಕೊನೆ ಪಾಠ, Ashwatthama, R D X, S R K ಸಿನಿಮಾಗಳು ತೆರೆಗೆ ಬರಲು ಕಾತುರದಿಂದ ಕಾಯುತ್ತಿದೆ. ಸ್ನೇಹಿತರೆ, ಈ ಸಿನಿಮಾಗಳಲ್ಲಿ shivarajkumar ಅವರ ಯಾವ ಸಿನಿಮಾವನ್ನು ನೋಡಲು ನೀವು ಕಾತುರದಿಂದ ಕಾಯುತ್ತಿದ್ದೀರಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.